ಈ ಉದಾಹರಣೆಗೆ ಎನ್ ಇ ಪಿ ನಮ್ಮ ಬದಲಾವಣೆಯನ್ನ ತರಬೇಕು, ಮಕ್ಕಳಲ್ಲಿ ಪ್ರಾಕ್ಟಿಕಲ್ ಏನು ಎಜುಕೇಶನ್ ಕೊಡಬೇಕು, ಆ ದಿಕ್ಕಲ್ಲಿ ಎನ್ ಇ ಪಿಯನ್ನ ಮಾಡ್ತಾ ಇದೀವಿ. ಅದು ನಮ್ಮ ಬಂಡವಾದ ನಮ್ಮಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಎಸ್ ಸಿ ಪಿನ ನಾವು ಫಾಲೋ ಅಪ್ ಮಾಡ್ತೀವಿ ಅಂತ ಹೇಳಿದ್ದಾರೆ, ಸಂತೋಷ. ಅದ್ರ ಲಾಸ್ ಯಾರಿಗೆ ಆಗತ್ತೆ? ಮಕ್ಕಳೇ ಆಗತ್ತೆ. ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ಗಳು, ಬೇರೆ ಬೇರೆ ಸೆಂಟ್ರಲೈಸ್ ಇನ್ಸ್ಟಿಟ್ಯೂಷನ್ಸ್ಗಳು, ಸೆಂಟ್ರಲ್ ಸಿಲೆಬಸ್ ಇರುವಂತವ್ರು ಮಾಡ್ಕೊಂಡು ಹೋಗ್ಬಿಡ್ತಾರೆ. ಅರೆ ನಮ್ಮ ಬಡವ್ರ ಮಕ್ಕಳು, ನಮ್ಮ ಮಧ್ಯಮ ವರ್ಗದ ಮಕ್ಕಳು ಏನ್ ಸರ್ಕಾರಿ ಶಾಲೆಯಲ್ಲಿ ಪಾಪ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ, ಆ ಮಕ್ಕಳಿಗೆ ಆ ಒಳ್ಳೆಯ ಶಿಕ್ಷಣದಿಂದ ವಂಚಿತರಾಗೋದು ಈಗಾಗಲೇ ಆಗ್ತಾ ಇರೋದು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಮೂರನೇದು, ಈ ರೀತಿ ಪಠ್ಯಪುಸ್ತಕದಲ್ಲಿ ಬದಲಾವಣೆ ಮಾಡ್ತಿದ್ದು ಯಾವುದೂ ಹೊಸತಾನೆ ಅಲ್ಲ. ಯಾಕಂದ್ರೆ ವೀರ ಸಾವರ್ಕರ್ ಅಂತ ವ್ಯಕ್ತಿಗಳ ಆ, ಪಾಠವನ್ನೇ ಕೂಡ ತೆಗೆದುಹಾಕ್ಬೇಕು ಅನ್ನೋ ಬಗ್ಗೆ ಚರ್ಚೆಗಳನ್ನ ಮಾಡಿದ್ದು ಕೂಡ ನಾವು ನಾವೆಲ್ಲ ಹಿಂದೆಲ್ಲ ನೋಡಿದೀವಿ. ಹಾಗಾಗಿ ಎಲ್ಲೋ ಕಡೆಗೆ ಈ ಅನೇಕ ತಪ್ಪುಗಳ ಹೆಜ್ಜೆನ ಇಡ್ತಾ ಇದ್ದಾರೆ. ಹಾಗಾಗಿ ಈ ಸಂದರ್ಭ ನಾನು ಇಷ್ಟೇ ವಿನಂತಿಯನ್ನ ಮಾಡ್ಕೊಳೋದು, ತುಂಬಾ ವರ್ಷಗಳ ನಂತರ ಮತ್ತೊಮ್ಮೆ ನಿಮ್ಮನ್ನು ಗುರುತಿಸುವಂತ ಕೆಲಸವನ್ನ ರಾಜ್ಯ ಜನ ಮಾಡಿದ್ದಾರೆ. ಆದ್ರೆ ಅವರ ಭಾವನೆಗಳಿಗೆ ಧಕ್ಕೆ ಬರೋ ರೀತಿ ನಡ್ಕೊಳ್ಬೇಕು ಅಂತ ನಾವು ವಿನಂತಿಯನ್ನ ಮಾಡ್ತೀವಿ. ಯಾವುದೇ ಒಂದು ಇವತ್ತು ಸರ್ಕಾರ ಯಾವುದೇ ಒಬ್ಬ ವ್ಯಕ್ತಿ ಅಲ್ಲ, ಒಬ್ಬ ವ್ಯಕ್ತಿ ಸಹಜವಾಗಿ ಬದಲ ತಪ್ಪುಗಳನ್ನು ಮಾಡ್ತಿರ್ತಾರೆ. ಒಂದು ಸರ್ಕಾರ ತೀರ್ಮಾನ ತೆಗೆದುಕೊಳ್ಬೇಕಾದಾಗ ನೂರು ಸಲ ಯೋಚನೆಯನ್ನ ಮಾಡಿ, ಮತ್ತೆ ಅವಶ್ಯಕತೆನೂ ಕೂಡ ಇದ್ದಿಲ್ಲ. ಮತ್ತೆ ಈ ರೀತಿ ತಪ್ಪನ್ನು ಮಾಡಿಕೊಂಡು ಮತ್ತೆ ತಪ್ಪನ್ನು ತಿದ್ಕೊಳ್ಳೋಂಗೆ ಅಂತ ಅಂದ್ರೆ ಇದು ತಪ್ಪು ತಿದ್ಕೊಬೋದು, ಆದ್ರೆ ಅವರು ಮನಸ್ಸಿನ ಮನಸ್ಥಿತಿ ಏನು ಅಂತ ಹೇಳಿ ಸ್ಪಷ್ಟವಾಗಿ ಜನರಿಗೆ ಅರ್ಥ ಆಯ್ತು. ಹಾಗಾಗಿ ವಿನಯದಿಂದ ಈ ದೇಶವನ್ನು ನಡೆಸುವಂತ ಕೆಲಸ ಮಾಡಬೇಕೇ ಹೊರತು ಯಾವುದೋ ಯುದ್ಧದಿಂದ ಮಾಡ್ಲಿಕ್ಕೆ ಆಗಲ್ಲ. ಆ ಸಂಸ್ಕೃತಿ ಕೊಡುವಂತ ಅವಶ್ಯಕತೆನೂ ಕೂಡ ಇಲ್ಲ. ಸರ್, ಕೆಲವು ಹಿಂದುತ್ವದ ವಿಚಾರಗಳು ಬಂದಾಗ ಇದ್ದಕ್ಕಿದ್ದಂಗೆ ನಮ್ಮ ಸರ್ಕಾರಕ್ಕೆ ಏನ್ ಅನ್ಸುತ್ತೋ ಏನೋ ಗೊತ್ತಿಲ್ಲ. ಅದು ಹಬ್ಬದ ವಿಚಾರ ಇರ್ಬೋದು, ಸ್ವಾತಂತ್ರ್ಯ ದೇಶಕ್ಕೋಸ್ಕರ ಸ್ವಾತಂತ್ರ್ಯ ಕೊಟ್ಟಂತ ಯೋಧರ ಬಗ್ಗೆ ಇರ್ಬೋದು, ಮತ್ತೆ ಮಕ್ಕಳಿಗೂ ಕೂಡ ಎಲ್ಲೊಂದ್ ಕಡೆಗೆ ಈ N E P S C P ವಿಚಾರದಲ್ಲೂ ಕೂಡ ಇರುವಂತ ಗೊಂದಲಗಳಿರ್ಬೋದು, ಮತ್ತೆ ಮಕ್ಕಳಲ್ಲೂ ಕೂಡ ಈ ರೀತಿಯಂತ ಕೋಟ್ಗಳನ್ನ ಬದಲಾವಣೆ ಮಾಡೋ ಮುಖಾಂತರ ಅವರ ಒಂದು ವಿಚಿತ್ರವಾದಂತ ಒಂದು ಮನಸ್ಥಿತಿಯ ಒಂದು ಪ್ರತಿಬಿಂಬ ಈ ಒಂದು ಅವರ ಇಲಾಖೆ ಮುಖಾಂತರ ಆಗ್ತಾ ಇದೆ ಅಂತ ನಾನು ಇಷ್ಟು ಮಾತ್ರ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಟೋಲ್ ಟೋಲಿನ.